ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ ಒಂದು KAS ಪರೀಕ್ಷೆಯ ಬಗ್ಗೆ, ಪೂರ್ವಭಾವಿ ಪರೀಕ್ಷೆ ಬಗ್ಗೆ ತುಂಬ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಸೊ ಅದರ ಬಗ್ಗೆ KAS ಪೂರ್ವಭಾವಿ ಪರೀಕ್ಷೆಯ ಕುರಿತು ಕಂಪ್ಲೀಟ್ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮೊದಲನೇದಾಗಿ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ KAS ಪೂರ್ವಭಾವಿ ಪರೀಕ್ಷೆ ಏನು KPSCಯಿಂದ ನಡೆದಿತ್ತು, ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಾಗಿದ್ದಂಥ ಒಂದಿಷ್ಟು ತೊಂದರೆಗಳು, ಭಾಷಾಂತರ ವಿಷಯ, ಈ ಎಲ್ಲ ವಿಚಾರಗಳಿಗೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿ ಎಲ್ಲ ಅಭ್ಯರ್ಥಿಗಳು ಕೂಡ ಫ್ರೀಡಮ್ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಮರುಪರೀಕ್ಷೆಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಆದೇಶ ಬರುವಂತೆ ಮಾಡಿದ್ದು ನಿಮ್ಗೆ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೇನು ಅಂತಂದರೆ, ವಿತಿನ್ 2 ಮಂತ್ಸಲ್ಲಿ ನೀವು ರೀ ಎಕ್ಸಾಮನ್ನು ಮಾಡಿ ಅಂತ ಹೇಳಿದರು. ಬಟ್ KPSC ಇದುವರೆಗೂ ಕೂಡ ಯಾವುದೇ ಒಂದು ಪ್ರೆಸ್ ನೋಟನ್ನು KAS ಪರೀಕ್ಷೆ ರಿಲೇಟೆಡ್ಡು ಬಿಟ್ಟಿಲ್ಲ. ಸೊ ಈಗ ಸಂಘಟನೆ ನೆಕ್ಸ್ಟು ಯಾವ್ಯಾವ ಒಂದು ವಿಷಯಗಳ ಮೇಲೆ ಹೋರಾಟವನ್ನು ಪ್ರಾರಂಭ ಮಾಡುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಾಗಿ ಹೇಳ್ತೀನಿ. ಮೊದಲನೇದು, KPSCಗೆ ಕಾಯಂ ಕಾರ್ಯದರ್ಶಿಯ ನೇಮಕ ಆಗಬೇಕು. ಈ ಒಂದು ವಿಷಯ ಆಯಿತು ಅಂತಂದರೆ KPSCಲಿ ಎಲ್ಲ ಸುಧಾರಣೆಗಳು ಆಟೋಮೆಟಿಕ್ಕಾಗಿ ಆಗುತ್ತೆ. ಆ್ಯಂಡ್ ಇನ್ನೊಂದು 3 OMR ಪದರಗಳು. ಮೊದಲನೇದು ಒಂದು ಇಲಾಖೆಯ ಪ್ರತಿ, ಒಂದು ಸರ್ಕಾರದ ಪ್ರತಿ, ಒಂದು ಅಭ್ಯರ್ಥಿದು. ಈಗಿರುವಂಥ 2 OMR ಏನಿದೆ ಲೇಯರ್ದು, ಸೊ ಅದನ್ನು 3ಕ್ಕೆ ಹೆಚ್ಚುವರಿ ಮಾಡಿಬಿಟ್ಟು ಒಂದು ಪ್ರತಿಯನ್ನು ಸರ್ಕಾರಕ್ಕೆ ಕೊಡೋದು, ಒಂದು ಅಭ್ಯರ್ಥಿಗೆ, ಒಂದು ಇಲಾಖೆಗೆ. ಇದು ಆಯಿತು ಅಂತಂದರೆ ಎಕ್ಸಾಮಲ್ಲಿ ಟ್ರಾನ್ಸ್ಪರೆನ್ಸಿ ಬರುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, RTI ಮೂಲಕ ಪ್ರತಿ ಅಭ್ಯರ್ಥಿ ಕೂಡ ಪರೀಕ್ಷೆ ಬರೆದಂಥ ಒಂದು ಉತ್ತರ ಪತ್ರಿಕೆ OMRನ ತರಿಸ್ಕೊಳ್ಳೋದಕ್ಕೆ ಶೀಘ್ರವಾಗಿ ಆ OMR ಆತನಿಗೆ ಸಿಗಬೇಕು, ಆ ರೀತಿಯ ವ್ಯವಸ್ಥೆ ಆಗಬೇಕು. ಆ್ಯಂಡ್ ಹಾಗೆ KAS ಪರೀಕ್ಷೆಯ ಒಂದು ಪೂರ್ವಭಾವಿ ಪರೀಕ್ಷೆಯಲ್ಲಿ ಮುಖ್ಯ ಎಡವಟ್ಟಿಗೆ ಕಾರಣ ಆಗಿದ್ದಂಥ ಅಜ್ಞಾನೇಂದ್ರ, ನಿಮ್ಗೆ ಗೊತ್ತಿದೆ KPSCಯ ಪರೀಕ್ಷೆ ನಿಯಂತ್ರಕ, ಆತನನ್ನು ಇನ್ನೂ ಕೂಡ ಏನೂ ಅಮಾನತು, ಯಾವ ಆದೇಶ ಕೂಡ ಬಂದಿಲ್ಲ. ಆತನ ಕೂಡಲೇ ಇಲಾಖೆಯಿಂದ ಬಿಡುಗಡೆಗೊಳಿಸಬೇಕು, ಅದು ಕೂಡ ಆಗಬೇಕು. ಆ್ಯಂಡ್ ಅದಾದ ನಂತರ ಒಂದು KPSCಗೆ ಈಗ ಒಂದು ಸಮಿತಿಯನ್ನು, KPSCಯ ಒಂದು ಪೂರ್ವಭಾವಿ ಪರೀಕ್ಷೆಯಲ್ಲಾಗಿದ್ದಂಥ ತೊಂದರೆಯನ್ನು ಅಧ್ಯಯನಕ್ಕೆ ಒಂದು ಸಮಿತಿ ಮಾಡಿದ್ದಾರೆ ಸರ್ಕಾರ. ಆ ಸಮಿತಿ ಇದರಲ್ಲಿ ಯಾರ್ಯಾರು ಹೊಣೆಗಾರರು, ಏನೇನಾಗಿದೆ ಅನ್ನೋದನ್ನು ಅಧ್ಯಯನ ಮಾಡುತ್ತಷ್ಟೇ. ಬಟ್ ಮರುಪರೀಕ್ಷೆಗೆ ಖಂಡಿತವಾಗಿ ಆಗುತ್ತೆ, ಅದಕ್ಕೆ ಯಾವುದೇ ಆ ಸಮಿತಿಯಿಂದ ಏನು ಅಬ್ಜೆಕ್ಷನ್ಗಳು ಕೂಡ ಇಲ್ಲ. ಆ್ಯಂಡ್ ಅದರ ಜೊತೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮೊದಲು ಕನ್ನಡದಲ್ಲೇ ತಯಾರಾಗಬೇಕು, ಆ ನಂತರ ಇಂಗ್ಲೀಷಿಗೆ ಭಾಷಾಂತರ ಆಗಬೇಕು. ಇದು ಫಸ್ಟ್ ಆಗಬೇಕಾಗಿರೋಂಥ ಕೆಲಸ. ಆ್ಯಂಡ್ ಸಿಲೆಬಸ್ ಬಿಟ್ಟು ಹೆಚ್ಚುವರಿ ಪ್ರಶ್ನೆಗಳನ್ನು ಮನಸ್ಸಿಗೆ ಬಂದಂಗೆ ಕೇಳುವಂಥ ಇದು ಕೆಲಸ ಆಗಬಾರ್ದು. ಏನು ಸಿಲೆಬಸ್ಸಲ್ಲಿ ಏನಿದೆ, ಯಾವ್ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಅದನ್ನೇ ಕೇಳಬೇಕು, ಆ ರೀತಿ ಕೂಡ ಆಗಬೇಕು. ಇದು ಕೂಡ ಈಗ ನೆಕ್ಸ್ಟು ಇರ್ತಕ್ಕಂಥ ನಮ್ಮ ಬೇಡಿಕೆ. ಆ್ಯಂಡ್ ಅದರ ಜೊತೆ KPSCಯ ಎಲ್ಲ ಒಂದು ಪರೀಕ್ಷೆಗಳ ರಿಲೇಟೆಡ್ ಆಗಿ ಒಂದು ಆ್ಯನ್ಯುವಲ್ ಕ್ಯಾಲೆಂಡರನ್ನು ರೆಡಿ ಮಾಡಬೇಕು. ಪ್ರತಿ ವರ್ಷ ಯಾವ ನೋಟಿಫಿಕೇಷನ್ ಮಾಡ್ತೀವಿ, ಯಾವಾಗ ಏನು ಎಕ್ಸಾಮ್ ಅನ್ನೋ ಮಾಹಿತಿಯನ್ನು ಬಿಫೋರ್ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಒಂದು ಡೇಟನ್ನು ಕೊಡಬೇಕು. ಈ ರೀತಿ ಕೊಡೋದ್ರಿಂದ ಅದು ಕೂಡ UPSC, SSC ಬೇರೆ ಬೇರೆ ಎಕ್ಸಾಮ್ಸ್ಗಳದ ಡೇಟ್ ಕ್ಲ್ಯಾಶ್ ಆಗದೆ ರೀತಿಯಾಗಿ ನೋಡಿಕೊಂಡು ಒಂದು ಕ್ಯಾಲೆಂಡರ್ ರೆಡಿ ಮಾಡಬೇಕಂದ್ರೆ ಫಸ್ಟ್ ಕಾಯಂ ಕಾರ್ಯದರ್ಶಿ ನೇಮಕ ಆಗಬೇಕು. ಈ ಕಾಯಂ ಕಾರ್ಯದರ್ಶಿ ನೇಮಕ ಆಗೋದಕ್ಕೆ ನಾವು ಒತ್ತಡವನ್ನು ಹಾಕಬೇಕು. ಒಳ್ಳೆ ದಕ್ಷ ಅಧಿಕಾರಿ KPSCಗೆ ಬರಬೇಕು. ಇಲ್ಲ ಅಂತಂದರೆ ಖಂಡಿತವಾಗಿ ಸುಧಾರಣೆ ಆಗೋದಕ್ಕೆ ಸಾಧ್ಯವಿಲ್ಲ. ಇಷ್ಟು ಈಗ ಸಂಘಟನೆಯ ನೆಕ್ಸ್ಟು ಹೋರಾಟಕ್ಕೆ ಇರುವಂಥ ಅಂಶಗಳು. ಸೊ ಇದರ ಜೊತೆ ಇನ್ನೇನಾದರೂ ನಿಮ್ಮ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದನ್ನು ಕೂಡ ನಾವು ಈ ಒಂದು ವಿಷಯಗಳಿಗೆ ಸೇರ್ಪಡೆಗೊಳಿಸ್ತೀವಿ. KAS ಪರೀಕ್ಷೆ ಬಗ್ಗೆ ಬರೀ ಪೋಸ್ಟ್ಪೋನ್ ವಿಚಾರ ಆ್ಯಂಡ್ ರೀ ಎಕ್ಸಾಮ್ಗೆ ನಾವು ಹೋರಾಟ ಮಾಡಿದ್ವಿ, ಅದನ್ನು ಅಲ್ಲಿಗೆ ಬಿಟ್ವಿ ಅನ್ನೋದಲ್ಲ. ಸಂಪೂರ್ಣವಾಗಿ KPSCಲಿ ಎಲ್ಲ ವಿಷಯಗಳಲ್ಲೂ ಕೂಡ ಸುಧಾರಣೆ ಆಗಬೇಕು. ಅಲ್ಲಿವರೆಗೂ ಕೂಡ ಹೋರಾಟ ನಿಲ್ಲಲ್ಲ. ಸಂಘಟನೆಯ ವಿಚಾರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತೆ. ಆ್ಯಂಡ್ ಕೆಲವೊಂದಿಷ್ಟು ಜನ ಈಗ ಸಂಘಟನೆ ಬಗ್ಗೆ ನೆಗೆಟಿವ್ ಆಗಿ ಪೋಸ್ಟ್ಪೋನ್ ಅದು ಇದು ವಿಚಾರದ ಬಗ್ಗೆ ಮಾತಾಡ್ತಿದ್ರೆ, ದಯವಿಟ್ಟು ಸಂಘಟನೆಯ ಪಾತ್ರ ಇದರಲ್ಲಿ ಏನೂ ಇಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏಜ್ ರಿಲ್ಯಾಕ್ಸೇಷನ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದು ನಿಜ. ಹಾಗಂತ ಸರ್ಕಾರ ಈ ಆದೇಶವನ್ನು ಈ ರೀತಿಯಾಗಿ ಈ ಸಂದರ್ಭದಲ್ಲಿ ಆದೇಶ ಹೊರಡಿಸುತ್ತೆ ಅನ್ನೋದು ಯಾರಿಗೂ ಕೂಡ ಐಡಿಯಾ ಇರಲಿಲ್ಲ. ಬಟ್ ಅದಾಗಿದೆ, ಏನೂ ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ಸ್ ಇದೆ KAS exam related. ನಿಮ್ಮ ಒಂದು ಸಲಹೆ ಸೂಚನೆಗಳಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ಸಂಘಟನೆಗೆ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.